ನಾವು ಒಂದು ರೀತಿ ಈ ಹಿನ್ನೆಲೆಯನ್ನು ನೋಡಿದಾಗ ಹದಿನೆಂಟುನೂರ ಅರವತ್ತರಿಂದ ಇವತ್ತಿನವರೆಗೂ ಕೂಡ ಸೊ ಹಳೆಯ ಕಾಲದ ಹಳೆಯ ಕಾಲಘಟ್ಟದ ಕಾನೂನು, ಅವತ್ತಿದ್ದಂತಹ ಶಿಕ್ಷೆಗಳು ಈಗ ಎಲ್ಲಿವರೆಗೂ ಅಂದರೆ ಜೀವಾವಧಿ ಶಿಕ್ಷೆ, ಮರಣದಂಡನೆಯವರೆಗೂ ನಾವು ಅದನ್ನು ನೋಡ್ಕೊಂಡ್ ಬಂದಿದ್ದೀವಿ.
ಹೌದು.
ಇವತ್ತಿನ ಕಾಲಘಟ್ಟದಲ್ಲಿ ಅಂತಹ ಅಪರಾಧಗಳು ಜರುಗಿದಾಗ ಯಾವ ರೀತಿಯ ಶಿಕ್ಷೆಗಳಿದ್ದಾವೆ?
ಮೊದಲನೇದಾಗಿ ನಾವು ಇಂಡಿಯನ್ ಪೀನಲ್ ಕೋಡ್ ಮತ್ತು ಭಾರತೀಯ ನ್ಯಾಯ ಸಂಹಿತೆ ಎ ಎರಡು ಸಾವಿರದ ಇಪ್ಪತ್ತ್ಮೂರು ಏನು ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರ್ತಾ ಇದೆ. ಇದರಲ್ಲಿ ಹೊಸ ಕಾಯ್ದೆಗೂ ಹಳೆಯ ಕಾಯ್ದೆಗೂ ಬಹಳಷ್ಟು ಮುಖ್ಯವಾದಂಥ ಬದಲಾವಣೆಗಳನ್ನು ಏನು ಮಾಡಿದ್ದಾರೆ, ಹೊಸದಾಗಿ ಈ ಬಿ ಎನ್ ಎಸ್ನಲ್ಲಿ ಅಂದರೆ ಭಾರತೀಯ ನ್ಯಾಯ ಸಂಹಿತಾದಲ್ಲಿ ಏನೆಲ್ಲ ಅಳವಡಿಕೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಹೇಳ್ತೇನೆ. ನಮ್ಮೆಲ್ರಿಗೂ ಗೊತ್ತಿದೆ, ಹಿಂದೆ ಶಿಕ್ಷೆಗಳು ಅಂತಂದರೆ ಕಾನೂನಿನಲ್ಲಿ ನೋಡಿ, ಮೊದಲನೇದಾಗಿ ಜೀವಾವಧಿ ಶಿಕ್ ಮರಣದಂಡನೆ, ಜೀವಾವಧಿ ಶಿಕ್ಷೆ, ಮತ್ತು ಕಠಿಣ ಕಾರಾವಾಸ, ಸರಳ ಕಾರಾವಾಸ ಮತ್ತು ದಂಡ ಅಂತಕ್ಕಂಥದ್ದು ಮಾತ್ರ ಇತ್ತು. ಇದರ ಜೊತೆಗೆ ಫರ್ಫೀಚರ್ ಆಫ್ ಪ್ರಾಪರ್ಟಿ ಅಂತಂದರೆ ಸ್ವತ್ತುಗಳನ್ನು ಮುಟ್ಟುಗೋಲಾಗ್ತಕ್ಕಂಥ ಅವಕಾಶ ಇಷ್ಟೇ ಇದ್ದಿದ್ದು ಶಿಕ್ಷೆಗಳು ಅಂತ ಬಂದರೆ ಎಲ್ಲ ಅಪರಾಧಗಳಿಗೂ ಇಷ್ಟೇ ಶಿಕ್ಷೆ, ಇದರ ಪರಿಭಾಷೆ ಒಳಗಡೆನೆ ಎಲ್ಲವೂ ಕೂಡ ಒಳಗೊಂಡಿತ್ತು.
ಸೊ ಓವರಾಲ್ ಎಲ್ಲ ಅಪರಾಧಗಳು ಇಷ್ಟೇ ಇದ್ದಿದ್ದು. ಹ್ಮ್ ಹ್ಮ್ ಹ್ಮ್
ಈಗಿನ ಈ ಬಿ ಎನ್ ಎಸ್ ಅಲ್ಲಿ ಏನಪ್ಪ ಅಂತಂದರೆ ವಿಶೇಷ ಅಂತಂದರೆ ಕಮ್ಯುನಿಟಿ ಸರ್ವಿಸಸ್, ಸಾಮಾಜಿಕ ಸೇವೆಗಳು ಅಂತಂದರೆ ಫಾರ್ ಪೆಟ್ಟಿ ಅಫೆನ್ಸಸ್, ಕೆಲವೊಂದು ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಕಮ್ಯುನಿಟಿ ಸರ್ವಿಸಸ್ನ ಇದನ್ನು ನಾವು ಬಹಳ ಮುಖ್ಯವಾಗಿ ಯು ಎಸ್ನಲ್ಲಿ ಹೆಚ್ಚು ಕಂಡು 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 ಬರ್ತದೆ.
ಹ್ಮ್
ಯಾಕೆಂತಂದರೆ ನಮ್ಮಲ್ಲಿ ಕೃತಜ್ಞತಾ ಮನೋಭಾವ ಬಹಳಷ್ಟು ಜನಕ್ಕೆ ಕಡಿಮೆ. ತಪ್ಪು ಆಗಿದೆ ಅಂತಂದಾಗ ಅದನ್ನು ಒಪ್ಕೊಂಡು ತಪ್ಪನ್ನು ಸರಿ ಮಾಡಿಸ್ಕೊಳ್ತಕ್ಕಂಥ ಮನಸ್ಥಿತಿ ನಮ್ಮಲ್ಲಿ ಬಹಳಷ್ಟು ಕಡಿಮೆ. ಹಾಗಾಗಿ ಯಾರೂ ಕೂಡ ತಪ್ಪು ಆಗಿದ್ರೂ ಕೂಡ ಆ ತಪ್ಪು ಆಗಿದೆ ಅಂತೇಳಿ ಆ ವ್ಯಕ್ತಿಗೆ ಕಂಡು ಬಂದರೂ ಕೂಡ ಒಪ್ಕೊಳ್ತಕ್ಕಂಥ ಮನಸ್ಥಿತಿಯನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು ಬಹಳ ವಿರಳ. ಆ ಕಾರಣದಿಂದಾಗಿ ಈ ಕಮ್ಯುನಿಟಿ ಸರ್ವಿಸಸ್ಸನ್ನು ಇಂಟ್ರೊಡ್ಯೂಸ್ ಮಾಡಿ ಅದು ಶಿಕ್ಷೆ ಅನ್ನೋದಕ್ಕಿಂತ ಆತನಲ್ಲಿ ಬದಲಾವಣೆಯನ್ನು ತರಬೇಕು. ಏನೆಲ್ಲ ಕಮ್ಯುನಿಟಿ ಸರ್ವಿಸಸ್ ಅಂತಕ್ಕಂಥ ವಿಚಾರ ಮೊದಲನೇದಾಗಿ, ಮೊದಲನೇ ಬಾರಿಗೆ ಒಂದು ಕಳ್ತನ ಮಾಡ್ತಕ್ಕಂಥ ವ್ಯಕ್ತಿ ಇರ್ಬೋದು, ಅಥವಾ ಪೆಟ್ಟಿ ಅಫೆನ್ಸಸ್, ಈ ರೀತಿಯಾದಂಥ ಅಫೆನ್ಸಸ್ಗಳಿಗೆ ಸಾಮಾಜಿಕವಾಗಿ ಏನೋ ಒಂದು ಸಾಮಾಜಿಕವಾಗಿ ಅವನಿಗೆ ಒಂದು ಶಾಲೆಯೆಲ್ಲ ಸ್ವಚ್ಛಗಳು, ಸಾರ್ವಜನಿಕ ಸ್ಥಳ, ರಸ್ತೆಗಳಿರ್ಬೋದು, ಅಥವಾ ಗಿಡ ನೆಡ್ತಕ್ಕಂಥದ್ದು, ಇವೆಲ್ಲ ಸಾಮಾಜಿಕವಾಗಿ ಬಹಳಷ್ಟು ಅನುಕೂಲ ಆಗ್ತಕ್ಕಂಥದ್ದು. ಆ ರೀತಿ ಅಂತ ಹೌದೌದೌದು ಸಮಾಜದ ಮಧ್ಯೆ ಕೆಲಸ ಮಾಡ್ತಾ ಇರಬೇಕು, ಸಾಮಾಜಿಕವಾಗಿ ತಾನು ಕೂಡ ತೊಡಗಿಸ್ಕೊಳ್ಬೇಕು, ಅದರಿಂದ ತಾನು ಕೂಡ ಮಾನಸಿಕವಾಗಿ ಸಂತೃಪ್ತಿಯನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಮಹತ್ತರವಾದ ಉದ್ದೇಶ.
ಅಂದರೆ ಇಷ್ಟು ದಿನ ಜೈಲಲ್ಲಿ ಕೆಲಸ ಮಾಡ್ತಿದ್ರು, ಈಗ ಸಮಾಜಕ್ಕೋಸ್ಕರ ಕೆಲಸ ಮಾಡಬೇಕು, ಮಧ್ಯೆ ಕೆಲಸ ಮಾಡಬೇಕು. ಎಸ್, ಹಾಂ,
First time in India it is introduced in new B N S under section four F, section ನಾಲ್ಕು ಎಫ್ ಅಲ್ಲಿ ಕಮ್ಯುನಿಟಿ ಸರ್ವಿಸ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
okay, ಹ್ಞೂ, ಓಕೆ,
ಹೊಸ ಕಾಯ್ದೆ ಕಲಂ ಐವತ್ಮೂರಲ್ಲಿ ಏನು ಹೇಳ್ತಾರೆ, ಈ ಶಿಕ್ಷೆಯ ವಿಧಾನಗಳಲ್ಲಿ ಇದನ್ನು ಒಂದನ್ನು ಆ್ಯಡ್ ಮಾಡ್ಕೊಂಡಿದ್ದಾರೆ ಹೊಸದಾಗಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಬಿಟ್ಟು ನಮ್ಮೆಲ್ರಿಗೂ ಗೊತ್ತಿದೆ, ಮಾಬ್ ಲಿಂಚಿಂಗ್ ಅಂತ ಹೊಸ ಒಂದು ಕಲಂ ನೂರ ಮೂರರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಶಬ್ದ ಅಂತಂದ್ರೆ ಈಗ ನಾವೆಲ್ಲ ಕೇಳಿದೀವಿ, ಮರ್ಯಾದೆ ಹತ್ಯೆಗಳು ಅಂತ ಕೇಳಿದೀವಿ.
ಹ್ಮ್ ಏನದ್ರದ್ದು? ಹಾಂ ಹ್ಮ್ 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 ಹ್ಮ್
ಮರ್ಯಾದೆ ಹತ್ಯೆ ಅಂತಕ್ಕಂಥದ್ದು ಇಂದಿನ ಅಪರಾಧಿಕ ಕಾನೂನಲ್ಲಿ ವಿವರಣೆ ಇರಲಿಲ್ಲ.
Okay.
There was no definition under the old Indian Penal Code about mob lynching. ಅದು ಮರ್ಡ್ರು ಅಂತಲೇ ಟ್ರೀಟ್ ಮಾಡ್ತಾ ಇದ್ರು. ಅಲ್ಲೇನಾಗ್ತಾ ಇತ್ತು, ಒಂದು ಜಾತಿ ವಿಚಾರ ಬರ್ತಿತ್ತು, ಒಂದು ಧರ್ಮದ ವಿಚಾರ ಬರ್ತಿತ್ತು, ಒಂದು ಪಂಗಡದ ವಿಚಾರ ಬರ್ತಿತ್ತು, ಅಥವಾ ಯಾವುದೋ ನಂಬಿಕೆ, ಆಚಾರ, ಈ ರೀತಿಯಾದ ಪಂಗಡಗಳ ವಿಚಾರ ಬರ್ತಿತ್ತು. ಆ ನಿಟ್ಟಿನಲ್ಲಿ ಆ ಕಾರಣಗಳನ್ನು ಇಟ್ಕೊಂಡು ಯಾವುದೋ ಒಂದು ಮರ್ಡರ್ ಕೃತ್ಯ ನಡೆದೋಗ್ತಿತ್ತು. ಅದನ್ನು there was no proper definition in the Indian Penal Code about this mob lynching. So has ಈ ಒಂದು ಹೊಸ ಬಿ ಎನ್ ಎಸ್ ಅಲ್ಲಿ ಹೊಸದಾಗಿ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಅಂದ್ರೆ ಸೂಕ್ಷ್ಮ ವಿಚಾರಗಳನ್ನ ವಿಸ್ತಾರವಾಗಿ ಇಲ್ಲಿ ತಂದಿದ್ದಾರೆ.
ಸೊ ಅದು ಕೂಡ ಸೂಕ್ಷ್ಮ ಎಳೆಯನ್ನ ಒಂದು ವಿಸ್ತಾರವಾಗಿ ತಗೊಂಡು ತಗೊಂಡು ಬಂದಿದ್ದಾರೆ.